Hi, welcome to Sahana G K story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಾಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ seven six seven six double one two five six zero.
Hi, welcome back to my channel. ಬಸ್ಸಿನಲ್ಲಿ ತನ್ನ ಪಕ್ಕ ಕುಳಿತಿದ್ದ ಕಾಲೇಜ್ ಹುಡುಗಿಯ ಬಟ್ಟೆ ಒಳಗೆ ತನ್ನ ಕೈ ಬಿಡುತ್ತಾ ಅವಳ ಹಣ್ಣುಗಳನ್ನು ಹಿಸುಕಿ ಅವಳ ತೂತಿನಲ್ಲಿ ಕೈ ತೂರಿಸಿ ಜಡಿದು ಮಜಾ ಮಾಡಿದ ನಲವತ್ತೈದರ ಅಂಕಲ್ ಕತೆ ಸಿಕ್ಕಾಪಟ್ಟೆ ಇಂಟರೆಸ್ಟಿಂಗ್ ಆಗಿದೆ. ಫಸ್ಟ್ ನೀವೇನೂ ಮಾಡಬೇಕು, ಒಂದು ಲೈಕ್ ಮಾಡಬೇಕು. ಮಾಡಿದ್ರ ಲೈಕ್. ಬನ್ನಿ ಕತೆಗೆ ಹೋಗೋಣ. ತಂಗಿ ಮನೆಯ ಗೃಹ ಪ್ರವೇಶಕ್ಕೆಂದು ತನ್ನ ಗಂಡ ಸದಾಶಿವನ ಜೊತೆ ಬಂದಿದ್ದಳು ಲಕ್ಷ್ಮಿ. ಒಂದು ದಿನದ ಮಟ್ಟಿಗಾದರೂ ತನ್ನ ತಂಗಿಯ ಮನೆಯಲ್ಲಿ ಉಳಿದುಕೊಳ್ಳಬೇಕೆಂಬ ಮನಸ್ಸಿದ್ದರೂ ಕೂಡ ಗಂಡನಿಗೆ ಮರುದಿನ ಕೆಲಸಕ್ಕೆ ಹೋಗಲೇಬೇಕಾದುದರಿಂದ ಕಾರ್ಯಕ್ರಮವನ್ನು ಮುಗಿಸಿ ತನ್ನ ಮನೆ ಕಡೆಗೆ ಹೊರಟಿದ್ದಳು. ಸದಾಶಿವ ಹಾಗೂ ಲಕ್ಷ್ಮಿ ಬಸ್ ಸ್ಟಾಪ್ಗೆ ಬಂದಾಗಲೇ ರಾತ್ರಿ ಹತ್ತು ಗಂಟೆಯಾಗಿತ್ತು. ಬೆಂಗಳೂರಿಗೆ ಹೋಗುವ ಬಸ್ ಒಂದನ್ನು ಹತ್ತಿಕೊಂಡರು ಲಕ್ಷ್ಮಿ ಮತ್ತು ಸದಾಶಿವ. ಆದರೆ ಬಸ್ಸು ತುಂಬಾ ರಶ್ ಆಗಿತ್ತು. ಕುಳಿತುಕೊಳ್ಳಲು ಒಂದು ಸೀಟ್ ಕೂಡ ಖಾಲಿ ಇರಲಿಲ್ಲ. ಈ ಬಸ್ ಬೇಡರೀ, ಬೇರೆ ಯಾವುದಾದರೂ ಬಸ್ಸನ್ನು ನೋಡೋಣ ಅಂತ ಗಂಡನಿಗೆ ಹೇಳಿದಳು ಲಕ್ಷ್ಮಿ. ಇದು ಮದುವೆ ಸೀಸನ್, ಯಾವ ಬಸ್ಸು ಹತ್ತಿದರೂ ಕೂಡ ಇದೇ ಪರಿಸ್ಥಿತಿ ಇರುತ್ತದೆ. ನಾಳೆ ಬೆಳಗ್ಗೆ ನಾನು ಆಫೀಸಿಗೆ ಹೋಗಬೇಕು ಗೊತ್ತಲ್ವಾ ನಿನಗೆ ಅಂತ ಗಂಡ ಹೇಳಿದನು. ಲಕ್ಷ್ಮಿ ಬೇರೆ ಮಾತನಾಡದೆ ಸುಮ್ಮನಾದಳು. ಬಸ್ ಹೊರಟಿತು. ಸ್ವಲ್ಪ ದೂರ ಹೋದಾಗ ನಿದ್ದೆ ಬರುವಂತಾಯಿತು. ಎಲ್ಲಾದರೂ ಕುಳಿತುಕೊಳ್ಳೋಕೆ ಒಂದು ಸ್ವಲ್ಪ ಜಾಗ ಸಿಕ್ಕಿದ್ದರೆ ಚೆನ್ನಾಗಿ ಆಗಿತ್ತು ಅ ಅಂತ ಲಕ್ಷ್ಮಿ ಆ ಕಡೆ ಈ ಕಡೆ ನೋಡುತ್ತಿದ್ದಳು. ಮುಂದಿನ ಸ್ಟಾಫ್ ಅಲ್ಲಿ ಕೆಲವೊಂದು ಜನರು ಬಸ್ ಇಳಿದುಕೊಂಡರು. ಹಾಗಾಗಿ ಒಂದೆರಡು ಸೀಟ್ ಖಾಲಿಯಾಯಿತು. ಲಕ್ಷ್ಮಿ ಒಂದು ಮುದುಕನ ಪಕ್ಕದಲ್ಲಿ ಹೋಗಿ ಕುಳಿತಳು. ಅವಳಿಗೊಂದು ಸೀಟ್ ಸಿಕ್ತಲ್ಲ ಅಂತ ಸಮಾಧಾನಗೊಂಡನು ಸದಾಶಿವ. ಅಲ್ಲಿಂದ ಬಸ್ ಮುಂದೆ ಸಾಗುತ್ತಿತ್ತು. ಇನ್ನೊಂದು ಊರಿಗೆ ಹೋದಾಗ ಅಲ್ಲಿ ಒಂದಿಬ್ಬರು ಇಳಿದು ಹೋದರು. ಹಾಗಾಗಿ ಇನ್ನೊಂದು ಸೀಟ್ ಖಾಲಿಯಾಯಿತು. ಆ ಸೀಟ್ ಅಲ್ಲಿ ಸದಾಶಿವನು ಹೋಗಿ ಕುಳಿತುಕೊಂಡನು. ಅವನ ಪಕ್ಕದಲ್ಲಿ ಒಂದು ಹುಡುಗಿ ಕುಳಿತಿದ್ದಳು. ಅವಳ ಕಡೆ ಒಮ್ಮೆ ನೋಡಿದನು ಸದಾಶಿವ. ಅವಳು ನೋಡುವುದಕ್ಕೆ ಅಷ್ಟೇನೂ ಸುಂದರಿ ಅಲ್ಲದಿದ್ದರೂ ಮೈಕೈ ತುಂಬಿಕೊಂಡು ಸ್ವಲ್ಪ ಲಕ್ಷಣವಾಗಿ ಸೆಳೆಯುವಂತಿದ್ದಳು. ಹಾಗಾಗಿ ಸದಾಶಿವನಿಗೆ ನಿದ್ದೆ ಬಂದಿಲ್ಲ. ಪಕ್ಕದಲ್ಲಿ ಹರೆಯದ ಹುಡುಗಿ ಕುಳಿತಿರುವಾಗ ನಿದ್ದೆ ಬರಲು ಹೇಗೆ ಸಾಧ್ಯ?
ಸದಾಶಿವ ನಿದ್ದೆ ಬರುವಂತೆ ನಟಿಸುತ್ತಾ ತನ್ನ ಕೈಯನ್ನು ಹುಡುಗಿಯ ಕೈಮೇಲೆ ಹಾಕಿದನು. ಅವಳಿಂದ ಯಾವ ವಿರೋಧವೂ ಬರಲಿಲ್ಲ. ಇವನಿಗೆ ಇನ್ನಷ್ಟು ಧೈರ್ಯ ಬಂದಂತಾಯಿತು. ನಿಧಾನವಾಗಿ ಅವಳ ಭುಜಕ್ಕೆ ತನ್ನ ಭುಜವನ್ನು ತಾಗಿಸಿ ಕುಳಿತುಕೊಂಡನು. ಹಾಗೆ ತಲೆಯನ್ನು ಅವಳ ಭುಜದ ಮೇಲೆ ಇಟ್ಟನು. ಅವಳು ಕೂಡ ಯಾವುದೇ ವಿರೋಧ ತೋರಿಸಲಿಲ್ಲ. ಸ್ವಲ್ಪ ಹೊತ್ತಿನಲ್ಲಿ ಅವಳ ಕೈ ಸದಾಶಿವನ ಕೈ ಮೇಲೆ ಬಂತು. ಅವಳ ಉದ್ದೇಶ ತಿಳಿದ ಮೇಲೆ ಇವನಿಗೆ ಸ್ವರ್ಗವೇ ಸಿಕ್ಕಿದಂತಾಯಿತು. ರಾತ್ರಿ ಬಸ್ಸು ಹಾಗೆ ಮುಂದಕ್ಕೆ ಹೋಗುತ್ತಿತ್ತು. ಸ್ವಲ್ಪ ಹೊತ್ತಿನಲ್ಲಿ ಬಸ್ಸಿನ ಲೈಟ್ ತೆಗೆದರು. ಆ ಮಬ್ಬು ಕತ್ತಲಲ್ಲಿ ಹುಡುಗಿ ಪಕ್ಕದಲ್ಲಿ ಇರುವಾಗ ಸದಾಶಿವ ತನ್ನ ಟ್ಯಾಲೆಂಟ್ ಎಲ್ಲವನ್ನೂ ತೋರಿಸುತ್ತಿದ್ದನು. ಸುಮಾರು ಮಧ್ಯರಾತ್ರಿ ಕಳೆದ ಮೇಲೆ ಆ ಹುಡುಗಿ ಸದಾಶಿವನಿಗೆ ರಾತ್ರಿಯಾಯಿತು, ಮಲ್ಕೋ ಅಂತ ಹೇಳಿದಳು. ಹಾಗೆ ಸದಾಶಿವ ನಿದ್ದೆ ಹೋದನು. ಬೆಳಗ್ಗೆ ಎದ್ದು ನೋಡಿದಾಗ ಆರು ಗಂಟೆ ಆಗಿತ್ತು. ಬಸ್ ಬೆಂಗಳೂರು ಹತ್ತಿರ ಬರ್ತಾ ಇತ್ತು. ನಿಮ್ಮ ಮನೆಯಲ್ಲಿ ಫೋನ್ ಇದೆಯಾ ಅಂತ ಹುಡುಗಿಯನ್ನು ಕೇಳಿದನು ಸದಾಶಿವ. ಆಗ ಆ ಹುಡುಗಿ ಇಲ್ಲ, ನಾನು ಹಾಸ್ಟೆಲ್ ಅಲ್ಲಿ ಇರುತ್ತೇನೆ ಅಂತ ಹೇಳಿದಳು. ಹಾಸ್ಟೆಲ್ನ ಹೆಸರೇನು ಅಂತ ಸದಾಶಿವ ಕೇಳಿದನು. ಆ ಹುಡುಗಿ ಹಾಸ್ಟೆಲ್ನ ಹೆಸರನ್ನು ಹೇಳುತ್ತಾ, ಯಾಕೆ ನಮ್ಮ ಹಾಸ್ಟೆಲಿಗೂ ಬರುತ್ತೀರಾ ಅಂತ ನಗುತ್ತಾ ಕೇಳಿದಳು. ಹೌದು, ಖಂಡಿತವಾಗಿಯೂ ಬರುತ್ತೇನೆ, ಈಗ ಮಾಡಿದ್ದು ಬರೀ ಟಿಫನ್ ಮಾತ್ರ ಅಲ್ವಾ, ಊಟ ಮಾಡುವುದಕ್ಕೆ ನಾನು ಬರಲೇಬೇಕಲ್ಲ ಅಂತ ಹೇಳಿದನು. ಅವಳು ನಕ್ಕು, ಆಯ್ತು, ಫೋನ್ ಮಾಡಿಕೊಂಡು ಬನ್ನಿ ಅಂತ ತನ್ನ ಫೋನ್ ನಂಬರನ್ನು ಕೂಡ ಸದಾಶಿವನಿಗೆ ಕೊಟ್ಟಳು. ಅವಳ ಹೆಸರೇನು ಅಂತ ಕೇಳಿದಾಗ ಸ್ವಾತಿಯೇ ಅಂತ ಹೇಳಿದಳು. ನಿನ್ನ ಹೆಸರು ಏನು ಎಂದು ಕೇಳಿದಳು. ನನ್ನ ಹೆಸರು ಕುಮಾರ್ ಅ ಅಂತ ಸುಳ್ಳು ಹೇಳಿದ ಸದಾಶಿವ. ಅಂತೂ ಬಸ್ ಬೆಂಗಳೂರು ಸೇರುವುದಕ್ಕೆ ಬಂದಿತು. ತನ್ನ ಸ್ಟಾಫ್ ಬಂದಾಗ ಸದಾಶಿವ ಕೆಳಗಿಳಿಯೋಕೆ ಸಿದ್ಧತೆ ಮಾಡಿಕೊಂಡನು. ಹೆಂಡತಿಯ ಲಗೇಜ್ ಹಿಡಿದುಕೊಂಡು ಬಸ್ಸಿನಿಂದ ಕೆಳಗೆ ಇಳಿಯುತ್ತಾ, ಬಸ್ಸಲ್ಲಿ ಚೆನ್ನಾಗಿ ನಿದ್ದೆ ಬಂತು ಅಂತ ಹೆಂಡತಿಯನ್ನು ಕೇಳಿದನು. ಆಗ ಅವನ ಹೆಂಡತಿ, ಇಲ್ಲ, ನಾನು ಮತ್ತು ಯಾದವ್ ನಿದ್ದೆ ಮಾಡಲೇ ಇಲ್ಲ ಅಂತ ಹೇಳಿದಳು. ಈ ಯಾದವ್ ಯಾರು ಅಂತ ಕೇಳಿದನು ಸದಾಶಿವ. ಬಸ್ಸಲ್ಲಿ ನನ್ನ ಪಕ್ಕ ಕುಳಿತವನೇ ಯಾದವ್ ಅಂತ ಹೇಳಿದಳು. ಬಸ್ಸಲ್ಲಿ ನಿನ್ನ ಪಕ್ಕ ಒಬ್ಬ ಮುದುಕ ಕುಳಿತಿದ್ದನಲ್ಲವಾ ಅಂತ ಕೇಳಿದ ಸದಾಶಿವ. ಹೌದು, ಮೊದಲು ಮುದುಕನೇ ಕುಳಿತಿದ್ದ, ಆಮೇಲೆ ಅವರಿಗೆ ಅಲ್ಲಿ ಕುಳಿತುಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ತಿಳಿದು ನಾನು ಮತ್ತು ಯಾದವ್ ಒಂದು ಕಡೆಯಲ್ಲಿ ಕುಳಿತೆವು ಅಂದಳು ತನ್ನ ಹೆಂಡತಿ. ಬೇರೆ ಯಾವುದೋ ಹುಡುಗನ ಜೊತೆ ಕುಳಿತುಕೊಂಡಿರುವುದು ಸದಾಶಿವನಿಗೆ ಸ್ವಲ್ಪವೂ ಇಷ್ಟವಾಗಲಿಲ್ಲ. ಈ ಯಾದವ್ ಯಾರು ಅಂತ ಮತ್ತೆ ಕೇಳಿದನು ಸದಾಶಿವ. ಶಿವ, ಒಂದು ನಿಮಿಷ ಏರ, ಬಸ್ ಒಳಗೆ ಒಮ್ಮೆ ನೋಡಿದಳು ಲಕ್ಷ್ಮಿಯೇ. ಅಯ್ಯೋ, ಆಗಲೇ ಹೊರಟು ಹೋಗಿದ್ದಾನೆ, ಇಲ್ಲ ಅಂದ್ರೆ ಮಾತನಾಡಿಸುತ್ತಿದ್ದೆ ಅಂತ ಹೇಳಿದಳು ಲಕ್ಷ್ಮಿ. ನಮ್ಮ ಪಕ್ಕದ ರೋಡಲ್ಲೇ ಯಾದವ್ ಇರೋದು, ನನ್ನನ್ನು ನೋಡೋದಕ್ಕೆ ಆಗಾಗ ನಮ್ಮ ಮನೆಗೆ ಬರ್ತಾ ಇರ್ತಾನೆ ಅಂದಳು. ಸದಾಶಿವನ ತಾಳ್ಮೆ ಮೀರಿತ್ತು. ಗುರಿ ಇಲ್ಲದವನನ್ನು ಮನೆಗೆ ಸೇರಿಸಿಕೊಳ್ಳುತ್ತಾರ ಅಂತ ಕೇಳಿದ. ಅಯ್ಯೋ, ಅವನು ತುಂಬಾ ಒಳ್ಳೆಯವನು ಅಂತ ಹೇಳಿದಳು ಲಕ್ಷ್ಮಿ. ಏನೋ ನಿನ್ನಿಷ್ಟ ಅಂತ ಸುಮ್ಮನಾದ ಸದಾಶಿವ.
ಅಲ್ಲಿಂದ ಮನೆ ಸೇರುವ ತನಕ ಲಕ್ಷ್ಮಿ ಜೊತೆ ಒಂದು ಮಾತು ಹಡದೆ ಸದಾಶಿವ ಕೋಪದಲ್ಲಿ ಮನೆಯನ್ನು ಸೇರಿಕೊಂಡನು. ಆ ದಿನ ಸದಾಶಿವ ರೆಡಿಯಾಗಿ ಆಫೀಸಿಗೆ ಹೋದನು. ಸಂಜೆ ಮನೆಗೆ ಬಂದಾಗ ಲಕ್ಷ್ಮಿ ಅವನಿಗೆ ಸ್ವೀಟ್ ಮಾಡಿಕೊಟ್ಟಳು. ಏನು ವಿಶೇಷ ಇವತ್ತು ಸ್ವೀಟ್ ಮಾಡಿದೆಯಲ್ಲ ಅಂತ ಸದಾಶಿವ ಕೇಳಿದನು. ಆಗ ಲಕ್ಷ್ಮಿ, ಗೊತ್ತಿಲ್ವಾ ನಿಮಗೆ ಇವತ್ತು ಯಾದವ್ ಬರುತ್ತಾನಲ್ಲ, ಅದಕ್ಕಾಗಿ ಸ್ವೀಟ್ ಮಾಡಿದ್ದೆ ಅಂದಳು. ಆಗ ಸದಾಶಿವನಿಗೆ ಕೋಪ ಬರುತ್ತದೆ. ಬಸ್ಸಿನಲ್ಲಿ ಒಂದು ದಿವಸ ಪರಿಚಯವಾದ ಅವನನ್ನು ಮನೆಗೆ ಕರೆಯುತ್ತಿದ್ದೀಯಾ? ಇದು ಸರಿಯಲ್ಲ, ಅವನು ಹೇಗೋ ಅಂತ ಗೊತ್ತಿಲ್ಲ, ನೀನು ಯಾಕೆ ಅವರನ್ನೆಲ್ಲ ಒಂದೇ ದಿವಸಕ್ಕೆ ನಂಬಿಕೊಂಡು ಮನೆಗೆ ಕರೆಯುತ್ತಿದ್ದೀಯಾ ಅಂತ ಕೇಳಿದನು. ಸ್ವಲ್ಪ ಹೊತ್ತಿನಲ್ಲಿ ಸದಾಶಿವ ಮತ್ತೆ ರೆಡಿಯಾಗಿ ಹೊರಗಡೆ ಹೋದನು. ಹೌದು ಬಾಸ್, ಫೋನ್ ಮಾಡಿ ಮಾಡಿದ್ರು, ಏನೋ ಅರ್ಜೆಂಟ್ ಕೆಲಸ ಇದೆಯಂತೆ ಅಂತ ಹೇಳಿ ಸದಾಶಿವ ಮತ್ತೆ ಆಫೀಸಿಗೆ ಹೊರಟನು. ಹಾಗೆ ಒಂದು ಗಂಟೆ ಬಿಟ್ಟು ಮತ್ತೆ ಮನೆಗೆ ಬಂದನು. ಬಾಗಿಲು ಬೆಲ್ ಸೌಂಡ್ ಕೇಳಿ ಲಕ್ಷ್ಮಿ ಬಾಗಿಲು ತೆಗೆದಳು. ನೋಡಿದರೆ ಸದಾಶಿವ ಮನೆಗೆ ಬಂದಿದ್ದ. ಇದೇನಿದು, ಆಫೀಸಿಗೆ ಹೋಗ್ತೀನಿ ಅಂತ ಹೇಳಿ ಮತ್ತೆ ವಾಪಸ್ ಬಂದಿದ್ದೀರಲ್ಲ ಅಂತ ಕೇಳಿದಳು ಲಕ್ಷ್ಮಿ. ಆಗ ಸದಾಶಿವ, ಹೌದು, ಆಫೀಸಲ್ಲಿ ಯಾರೂ ಬಂದಿಲ್ಲ, ಅದಕ್ಕಾಗಿ ವಾಪಸ್ ಬಂದೆ. ಯಾದವ್ ಬಂದಿಲ್ವಾ ಅಂತ ಕೇಳಿದನು. ಇಲ್ಲ, ಇನ್ನೇನು ಬರಬಹುದು ಅಂತ ಗಡಿಯಾರ ನೋಡುತ್ತಾ ಹೇಳುತ್ತಾಳೆ ಲಕ್ಷ್ಮಿ. ಸರಿ, ನನಗೆ ಯಾಕೋ ಸ್ವಲ್ಪ ಸುಸ್ತಾಗುತ್ತಿದೆ, ನಾನು ಒಳಗಡೆ ಹೋಗಿ ಮಲಗಿರುತ್ತೇನೆ. ಯಾದವ್ ಬಂದರೆ ನಾನಿರುವ ಬಗ್ಗೆ ಹೇಳಬೇಡ, ನಾನು ಅವನೊಂದಿಗೆ ಇನ್ನೊಂದು ದಿನ ಮಾತನಾಡಿ ಮಾಡುತ್ತೇನೆ ಅಂತ ಬೆಡ್ರೂಮ್ಗೆ ಹೋಗಿ ಮಲಗಿದನು. ಸದಾಶಿವ ಸ್ವಲ್ಪ ಹೊತ್ತಿನ ನಂತರ ಡೋರ್ ಬೆಲ್ ಆಗುತ್ತದೆ. ಸದಾಶಿವ ರೂಮಿನಲ್ಲಿ ಇದ್ದುಕೊಂಡು ಡೋರ್ ಬೆಲ್ ಶಬ್ದ ಕೇಳಿ ಬಹುಶಃ ಯಾದವ್ ಬಂದಿರಬಹುದು ಅಂತ ಅಂದುಕೊಳ್ಳುತ್ತಾನೆ. ಅರ್ಧ ಗಂಟೆ ಬಿಟ್ಟು ರೂಮಿನಿಂದ ಹೊರಗಡೆ ಬರುತ್ತಾನೆ. ಬಂದು ನೋಡಿದರೆ ಹಾಲಿನಲ್ಲಿ ಒಬ್ಬ ಮುದುಕ ಕುಳಿತಿರುತ್ತಾನೆ. ಅವನು ಸದಾಶಿವನನ್ನು ನೋಡಿ ನಮಸ್ಕಾರ ಅಂತ ಹೇಳುತ್ತಾನೆ. ಅದಕ್ಕೆ ಸದಾಶಿವ ಎ ನಮಸ್ಕಾರ ಎಂದನು. ಲಕ್ಷ್ಮಿ ಎಲ್ಲಿ ಅಂತ ಕೇಳುತ್ತಾನೆ. ಲಕ್ಷ್ಮಿ ಯಾದವನ ಜೊತೆ ಬೆಡ್ರೂಮಿನಲ್ಲಿ ಇದ್ದಾಳೆ ಅಂತ ಹೇಳುತ್ತಾನೆ ಆ ಮುದುಕ. ಇನ್ನು ಕೇಳಿ ಸದಾಶಿವನಿಗೆ ಕೋಪ ನೆತ್ತಿಗೇರುತ್ತದೆ. ಅಂದರೆ ಈ ಮುದುಕ ಬ್ರೋಕರ್ ಇರಬಹುದಾ ಅಂತ ಅಂದುಕೊಳ್ಳುತ್ತಾನೆ. ಕೋಪದಲ್ಲಿ ಬೆಡ್ರೂಮ್ ಅನ್ನು ಪ್ರವೇಶಿಸಿ ಸುತ್ತಾನೆ. ಅಲ್ಲಿ ನೋಡಿದರೆ ಲಕ್ಷ್ಮಿ ಒಬ್ಬ ಚಿಕ್ಕ ಹುಡುಗನ ಜೊತೆ ಕುಳಿತುಕೊಂಡು ಆಟವಾಡುತ್ತಿರುತ್ತಾಳೆ. ಸದಾಶಿವ ಬಂದು ಅಂಕಲ್ಗೆ ನಮಸ್ಕಾರ ಮಾಡು ಅಂತ ಹೇಳುತ್ತಾಳೆ. ಅವನು ಹಾಯ್ ಅಂಕಲ್ ಎ ಅಂತ ಹೇಳುತ್ತಾನೆ. ಅಂದರೆ ಇದುವರೆಗೂ ಲಕ್ಷ್ಮಿ ಹೇಳುತ್ತಿರುವುದು ಈ ಹುಡುಗನ ಬಗ್ಗೆನಾ? ನಾನು ಸುಮ್ಮನೆ ನನ್ನ ಹೆಂಡತಿಯ ಬಗ್ಗೆ ಅನುಮಾನ ಮಾಡಿದೆ ಅಂತ ಅಂದುಕೊಂಡು ಹೇಳುತ್ತಾನೆ. ಆಗ ಲಕ್ಷ್ಮಿ ಹೇಗಿತ್ತು ನನ್ನ ಅಭಿನಯ ಅಂತ ಕೇಳುತ್ತಾಳೆ. ತುಂಬಾ ಚೆನ್ನಾಗಿ ನಾಟಕ ಮಾಡ್ತೀಯಾ, ನಾನೇನೋ ಅಂತ ಅಂದುಕೊಂಡಿದ್ದೆ ಅಂತ.
ಆಗ ಸದಾಶಿವ ಸ್ವಲ್ಪ ಕೋಪದಲ್ಲಿ ಹೇಳುತ್ತಾನೆ. ಆಗ ಲಕ್ಷ್ಮಿ, ನೀವು ಕೂಡ ತುಂಬಾ ಚೆನ್ನಾಗಿ ನಾಟಕ ಆಡುತ್ತಿದ್ದೀರಿ ಅಂತ ಹೇಳುತ್ತಾಳೆ. ನಾನೇನು ನಾಟಕ ಮಾಡಿದೆ ಅಂತ ಸದಾಶಿವ ಶಿವನ ಕೇಳುತ್ತಾನೆ. ನೀವು ಆಫೀಸ್ ಇದೆ ಅಂತ ಹೋಗಿದ್ದು, ಆಮೇಲೆ ಸುಸ್ತಾಗಿದೆ ಅಂತ ಬೆಡ್ರೂಮ್ ಸೇರಿಕೊಂಡಿದ್ದು, ಯಾರು ಜೊತೆ ನಾನೇನು ಮಾಡುತ್ತಿರಬಹುದು ಅಂತ ಡೌಟ್. ಅಲ್ಲಿ ಸ್ವಲ್ಪ ಹೊತ್ತು ಬಿಟ್ಟು ನೋಡೋಕೆ ಬಂದದ್ದು. ಇದೆಲ್ಲ ನಾಟಕ ಅಲ್ವಾ? ನನ್ನ ಮೇಲಿನ ಕೋಪಕ್ಕೆ ತಾನೇ ಇಷ್ಟೆಲ್ಲ ಮಾಡಿದ್ದು ಅಂತ ಹೇಳುತ್ತಾಳೆ. ಆಗ ಸದಾಶಿವ, ನಂಗೇನು ಕೋಪ ಇಲ್ಲ, ನಾನೇನು ನಾಟಕ ಮಾಡಿಲ್ಲ. ಒಂದು ವೇಳೆ ನನಗೆ ಕೋಪ ಬಂದಿದ್ದರೆ ಬಸ್ಸಿನಲ್ಲಿ ನೀನು ಅವನ ವಿಷಯ ತಿಳಿಸಿದಾಗಲೇ ನಿನ್ನ ಸಾಯಿಸಿಬಿಡುತ್ತಿರುತ್ತಿದ್ದೆ ಅಂತ ಹೇಳಿದ. ಅವನ ಮಾತು ಕೇಳಿ ಲಕ್ಷ್ಮಿ ಸುಮ್ಮನಾಗುತ್ತಾಳೆ. ರಾತ್ರಿ ಊಟ ಮುಗಿಸಿದ ನಂತರ ಲಕ್ಷ್ಮಿ ಹೇಳುತ್ತಾಳೆ, ನಾನು ಕೇವಲ ಒಂದು ಹುಡುಗನ ಜೊತೆ ಕುಳಿತುಕೊಂಡು ಬಂದೆ ಅನ್ನುವ ಮಾತಿಗೆ ನಿಮ್ಮನ್ನು ಸಾಯಿಸುವಷ್ಟು ಕೋಪ ಬಂತಲ್ವಾ? ಆದರೆ ನೀವು ಯಾವುದೋ ಒಂದು ಹುಡುಗಿಯ ಜೊತೆ ಮಾಡಿದ್ದೇನು? ಆ ಹುಡುಗಿಯ ಜೊತೆ ಆ ರೀತಿ ಮಾಡೋಕೆ ನಿಮಗೆ ನಾಚಿಕೆಯಾಗಿಲ್ವಾ? ಆ ಕಾಲೇಜಿಗೆ ಹೋಗುವ ಹುಡುಗಿಗೆ ತಾನು ಮಾಡಿದ್ದು ಸರಿಯೋ ತಪ್ಪೋ ಅಂತ ತಿಳಿಯದೆ ನಿಮಗೆ ಅವಕಾಶ ಕೊಟ್ಟಿರಬಹುದು. ನಿಮ್ಮ ಬುದ್ಧಿ ಎಲ್ಲಿ ಹೋಗಿತ್ತು? ಸದಾಶಿವ ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಾ ಸುಮ್ಮನೆ ನಿಂತನು. ಲಕ್ಷ್ಮಿ ಮತ್ತೆ ಮಾತು ಮುಂದುವರಿಸಿದಳು, ಇದೇನೋ ನನಗೆ ಹೇಗೆ ತಿಳಿಯಿತು ಅಂತ ಯೋಚಿಸುತ್ತಾ ಇದ್ದೀರಾ? ನಾನು ರೀ ನಿಮ್ಮನ್ನು ಮಾತನಾಡಿಸಲು ನಿಮ್ಮ ಹತ್ತಿರ ಬಂದಿದ್ದೆ. ಆಗ ನೀವು ಆ ಹುಡುಗಿಯ ಜೊತೆ ನಡೆಸುತ್ತಿರುವ ಕೆಲಸ ನೋಡಿ ನನಗೆ ಹೇಸಿಗೆ ಆಯಿತು. ಅದಕ್ಕೆ ಅಲ್ಲಿಂದ ವಾಪಸ್ ಬಂದೆ. ನೀವು ಅಲ್ಲಿ ಮಾಡಿದ್ದೆಲ್ಲ ಸರಿ, ನಾನು ಮಾಡಿದ್ದು ತಪ್ಪಲ್ವಾ? ಇಂತಹ ಕೆಲಸವನ್ನು ನೀವು ನಿಜವಾಗಿ ಮಾಡಿದರು ನಿಮಗೆ ಅದರ ಬಗ್ಗೆ ಪಶ್ಚಾತ್ತಾಪವಿಲ್ಲ. ಆದರೆ ನೀವು ನನ್ನ ಬಗ್ಗೆ ನಿಮಗೆ ಇಷ್ಟ ಬಂದ ಹಾಗೆ ಊಹೆ ಮಾಡಿಕೊಂಡು ಮೇಲಾಗಿ ನನ್ನ ಮೇಲೆ ಕೋಪ ಮಾಡಿಕೊಳ್ಳುತ್ತಿದ್ದೀರಾ? ಸಾಕು, ಇವತ್ತಿನಿಂದ ನೀವು ನನ್ನ ಮೈ ಮುಟ್ಟುವಂತಿಲ್ಲ, ಇದೇ ಶಿಕ್ಷೆ ನಿಮಗೆ ಅಂತ ಹೇಳಿ ಹೋಗುತ್ತಾಳೆ. ತಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡುತ್ತಾ ಸದಾಶಿವ ಸುಮ್ಮನೆ ಕುಳಿತುಕೊಳ್ಳುತ್ತಾನೆ. ಇಲ್ಲಿಗೆ ಈ ಕತೆ ಮುಗಿಯುತ್ತದೆ. ಕತೆ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಇಂತಹ ಇನ್ನಷ್ಟು ಇಂಟರೆಸ್ಟಿಂಗ್ ಕತೆಗಳಿಗಾಗಿ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.